ಕಿರುತೆರೆಯಲ್ಲಿ ನಿರ್ದೇಶಕಿಯಾಗಿ ಗುರುತಿಸಿಕೊಂಡಿದ್ದ ವಿಸ್ಮಯ ಗೌಡ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸಾಲ ಪಡೆದು ವಾಪಸ್ ನೀಡದ ಹಿನ್ನೆಲೆಯಲ್ಲಿ ದೂರು ದಾಖಲಿಸಲಾಗಿದ್ದು, ಪ್ರಕರಣದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಮೋಟಿವೇಶನಲ್ ಸ್ಪೀಕರ್ ನಿರ್ದೇಶಕಿ ವಿಸ್ಮಯ ಗೌಡ ವಿರುದ್ಧ ಬಸವೇಶ್ವರ ಪೊಲೀಸ್ ಠಾಣೆಯಲ್ಲಿ ನ್ಯಾಯಾಲಯದ ನಿರ್ದೇಶನದಂತೆ ಎಫ್ಐಆರ್ ದಾಖಲಾಗಿದೆ. ವಿಸ್ಮಯ ಗೌಡ ವಿರುದ್ಧ ಆರೂವರೆ ಲಕ್ಷ ರೂಪಾಯಿ ಸಾಲ ಪಡೆದು ಹಿಂದಿರುಗಿಸದೆ ವಂಚನೆ ಮಾಡಿರುವ ಆರೋಪ ಕೇಳಿಬಂದಿದೆ. ದೂರುದಾರೆ ಹಿಮಾನ್ವಿ ಬಿಂದುಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿದ್ದ ವಿಸ್ಮಯ ಗೌಡ ತಾನು ಸಿನಿಮಾ ನಿರ್ದೇಶಕಿ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ಲೈಫ್ ಕೋಚ್ ಎಂದು ಹೇಳಿಕೊಂಡಿದ್ರು. ವಿಸ್ಮಯ ಗೌಡಳಿಂದ ಮ್ಯಾನಿಫೆಸ್ಟೇಷನ್ ಕ್ಲಾಸ್ ತೆಗೆದುಕೊಂಡಿದ್ದ ಹಿಮಾನ್ವಿ ಬಿಂದು ಬಳಿ ಸಾಲ ಪಡ್ಕೊಂಡಿದ್ಲು. ಸುಮಾರು ಆರೂವರೆ ಲಕ್ಷ ರೂಪಾಯಿ ಹಣವನ್ನ ಸಾಲ ಪಡೆದು ನಕಲಿ ಸಹಿ ಹಾಕಿ ಚೆಕ್ ಕೊಟ್ಟಿದ್ರಂತೆ. ಆದರೆ ಬ್ಯಾಂಕಿಗೆ ಚೆಕ್ ಕೊಟ್ಟಾಗ ಸಹಿ ಸರಿಯಿಲ್ಲ ಎಂದು ರಿಜೆಕ್ಟ್ ಆಗಿತ್ತು. ಅನಂತರ ಹಣ ಕೇಳಿದ್ರೆ ಅವಾಚ್ಯ ಶಬ್ದದಿಂದ ನಿಂದಿಸಿ ಪ್ರಾಣ ಬೆದರಿಕೆ ಹಾಕಿರುವ ಆರೋಪ ಕೇಳಿ ಬಂದಿದೆ. ಇನ್ನು ವೈದ್ಯ ಹಿಮಾನ್ವಿ ವಿರುದ್ಧ ವಿಸ್ಮಯಗೌಡ ಕಳೆದ ವರ್ಷ ಆಗಸ್ಟ್ನಲ್ಲಿ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಈ ಬಗ್ಗೆ ಟಿವಿ ನೈನ್ ಜೊತೆಗೆ ಮಾತನಾಡಿದ ವಿಸ್ಮಯಗೌಡ, ಆಕೆ ಡಾಕ್ಟರ್ ಅಲ್ಲ ಅನ್ನೋದನ್ನ ನಿರೂಪಿಸಿದ್ದೆ. ಈ ವಿಚಾರದಿಂದಲೇ ಹಿಮಾನ್ವಿ ಸದ್ಯ ರಿವೆಂಜ್ ತೆಗೆದುಕೊಳ್ಳುತ್ತಿದ್ದಾರೆ ಎಂದಿದ್ದಾರೆ.
ನಾನು ಒಂದು ಆರು ತಿಂಗಳಿಂದ ಇಮಾನ್ವಿ ಬಿಂದು ಅನ್ನೋರು ಏನ್ ಅದನ್ನ ಡಾಕ್ಟರ್ ಅಂತ ಒಂದು ಮುಖವಾಡ ಹಾಕೊಂಡು ತುಂಬಾ ಹಲವಾರು ಜನಕ್ಕೆ ಮೋಸ ಮಾಡ್ತಿದ್ರು. ತುಂಬಾ ಜನ ಹೆಣ್ಮಕ್ಳುಗಳು ನನ್ನ ಹತ್ರ ಮೊರೆ ಹೋಗಿದ್ರು ಬಂದು. ಕೋಟಿ ಕೋಟಿ ತರ ಸರ್ ಅವಳು ಲಕ್ಷ ಲಕ್ಷ ದುಡಿತಿದ್ದಾಳೆ ಅದರಿಂದ. ಅಂಡ್ ಎಲ್ಲ ಫೇಕ್, ಅದು ಫ್ರಾಡ್, ಅವಳು ಸ್ಕ್ಯಾಮ್ ಮಾಡ್ತಿರೋದು ಅನ್ನೋದು ಗೊತ್ತಾಯ್ತು. ಸೊ ನಾನ್ ಧ್ವನಿ ಎತ್ತಿ ನಾನು ಆರು ತಿಂಗಳಿಂದ ಓಡಾಡಿ ಎಲ್ಲ ಗೌರ್ಮೆಂಟ್ ಆಫೀಸ್ಗಳಿಗೆಲ್ಲ ಕಂಪ್ಲೇಂಟ್ ಕೊಟ್ಟು ನಾನು ಡಿ ಸಿ ಆಫೀಸಲ್ಲಿ ನಾನು ಆ ಕೇಸ್ನ ವಿನ್ ಆಗಿದ್ದೀನಿ.
ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡಿರೋ Basaveshwara Nagar ಪೊಲೀಸರು ಸತ್ಯಾಸತ್ಯತೆ ಕೆದಕುತ್ತಿದ್ದಾರೆ. Jagadish, TV nine, Bengaluru.